ಬ್ಯಾಂಗ್ಳೂರಲ್ಲಿ ಕೆಲಸ ಬಿಟ್ಟು ರೈತರ ಕೆಲಸಕ್ಕೆ ಬಂದು ಇವಾಗ ಇದು ಕಲಿಯೋಕೆ ಎರಡು ವರ್ಷ ಆಯ್ತು ಸರ್. ರೈತ ಕೆಲಸ ಕಲಿಯೋಕೆ ಎರಡು ವರ್ಷ ಆಯಿತು. ಇಲ್ಲಿ ಇಲ್ಲ ಸರ್, ನಮ್ಮ ಹಳ್ಳಿ ಲೈಫ್ ಚೆನ್ನಾಗಿರೋದು. ಮೊದಲೇ ಸರ್ ಎಪ್ಪತ್ತು ಕೆ ಜಿ ತೊಗೊಂಡಿದ್ದು ಅಷ್ಟೇ. ಈ ವರ್ಷ ಒಂದು ಹತ್ತು ಕ್ವಿಂಟಲ್ ಬರ್ಬೋದು. ಒಂದು ಇನ್ನೂರೈವತ್ತು ರಬ್ಬರ್ ಐತಿ, ಅದೊಂದು ಎರಡು ಮೂರು ಲಕ್ಷ ಸಿಗ್ತದೆ ಸರ್ ಅದು. ಸರ್ ನಮ್ಮ ಹೆಸರು ಬಿನು ಅಂತ, ಗುತ್ನಳ್ಳಿ ಗ್ರಾಮ, ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ನಾವು ಮುಂಚೆ ಬ್ಯಾಂಗ್ಳೂರ್ ಇದ್ದೀವಿ. ಬ್ಯಾಂಗ್ಳೂರಲ್ಲಿ ಕೆಲಸ ಬಿಟ್ಟು ರೈತರ ಕೆಲಸಕ್ಕೆ ಬಂದು ಇವಾಗ ಈಗ ಒಂದು ಮೂರು ವರ್ಷ ಆಯಿತು ಮನೇಲಿದ್ದು. Electrician ಕೆಲಸ ಮಾಡ್ತಾಯಿದ್ದೆ ಬ್ಯಾಂಗ್ಳೂರಲ್ಲಿ ಸರ್. ಮೂರು ವರ್ಷದಿಂದ ನಾವು ಇದ್ದೀವಿ ಸರ್ ಅಷ್ಟು. ಅಷ್ಟೆಲ್ಲ ಅಪ್ಪ ಇದ್ದು, ಮುಂಚೆ ಅಪ್ಪ ನೋಡ್ಕೊತಾ ಇದ್ರು. ಆಮೇಲೆ ಮೂರು ವರ್ಷ ನಾವು ಎಂಟ್ರಿ ಆಗಿದ್ದೀವಿ ಸರ್. ಆನಂದಪುರ ಅಂತ ತಂದಿದ್ದೀವಿ. ಅದು ಸಸ್ಯ ಒಂದು ವರ್ಷ ಆಗಿತ್ತು, ಅದು ಒಂದು ವರ್ಷ ಗಿಡ ಆಗಿತ್ತು, ಅದು ತಗೊಂಬಂದು ನೆಟ್ಟಿದ್ದೀವಿ ಅದು. ಸರ್ ನಾನು ಹೇಳ್ಬೇಕಂದ್ರೆ ಮುಂಚೆ ಫೇಸ್ಬುಕ್ಕಲ್ಲಿ ನೋಡಿದ್ದೆ, ಇದು ಅಡಿಕೆದು ಇಳುವರಿ ಫೇಸ್ಬುಕ್ಕಲ್ಲಿ ನೋಡಿದ್ದು. ಫೇಸ್ಬುಕ್ ಮುಂದೆ ಶಿವಮೊಗ್ಗ ಯಾರೋ ನಂಬರ್ ಸಿಕ್ಕಿತ್ತು, ಅವರು ಇನ್ನೊಬ್ಬ ನಂಬರ್ ಕೊಟ್ಟರು. ಆಮೇಲೆ ಈ ಸಾರ್ ನಂಬರ್ ಕೊಟ್ಟರು, ಸಾಗರದಲ್ಲಿ ಇದ್ದಾರೆ ಕನೆಕ್ಟ್ ಮಾಡಿ ಅಂತ ನಂಬರ್ ಕೊಟ್ಟರು. ಆವಾಗ dr soil ಯೂಸ್ ಮಾಡ್ತಾಯಿದ್ದೀನಿ. ರಿಸಲ್ಟ್ ಚೆನ್ನಾಗಿತ್ತು ಮಾತ್ರ. ಇದು ಕಲಿಯೋಕೆ ಎರಡು ವರ್ಷ ಆಯ್ತು ಸರ್. ರೈತ ಕೆಲಸ ಕಲಿಯೋಕೆ ಎರಡು ವರ್ಷ ಆಯಿತು. ಇಲ್ಲಿ ಇಲ್ಲ ಸರ್, ನಮ್ಮ ಹಳ್ಳಿ ಲೈಫ್ ಚೆನ್ನಾಗಿರೋದು. ಏನಕ್ಕೆ ಅಂದರೆ ಸರ್, ಅಲ್ಲೊಬ್ಬರು ಕೈಯಾಳ ಕೆಲಸ ಇರಬೇಕು, ಇಲ್ಲಿ ನಾವು ನಾವೇ ರಾಜ್ಯದರ ಕೆಲಸ ಮಾಡ್ಬೋದು ಅಲ್ಲಿ ಸರ್. ಒಂದು ಹಳದಿ ಫುಲ್ ಆಗಿತ್ತು, ಒಂದು ಹಳದಿ ಕಲರ್ ಆಗಿತ್ತು ತೋಟ ಪೂರ್ತಿ. ಮತ್ತು ನೀವು ಔಷಧಿ ಯೂಸ್ ಮಾಡೋ ಮೇಲೆ ಒಂದು ಹಸಿರು ಲೆವೆಲ್ ಬಂದೈತೆ ಅದು. ಡಾಕ್ಟರ್ಸ್ ಆಮೇಲೆ ಹಸಿರು ಬಂತು ಗಿಡ, ಒಳ್ಳೆ ಹಸಿರು ಬಂದು ಕಾಯಿ ಚೆನ್ನಾಗಿ ಹಿಡಿತೈತೆ ಅದು. ಮೊದಲೇ ಸರ್ ಎಪ್ಪತ್ತು ಕೆ ಜಿ ತೊಗೊಂಡಿದ್ದು ಅಷ್ಟೇ. ಈ ವರ್ಷ ಒಂದು ಹತ್ತು ಕ್ವಿಂಟಲ್ ಬರ್ಬೋದು. ಇದು ಡಾಕ್ಟರ್ ಆಯಿಲ್ ಹೋಗಿ ಆಮೇಲೆ ಸ್ವಲ್ಪ ಗಿಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರೋದು. ನಾವು ಸರ್ಕಾರಿ ಗೊಬ್ಬರ ಯೂಸ್ ಮಾಡಿಲ್ಲ, ನಾವು ಸಾವಯವ ಗೊಬ್ಬರ ಒಂದೇ ಯೂಸ್ ಮಾಡೋದು. ನಾವು ಜೀ ಜೀವಾಮೃತ ಮಾಡಿ ಹಾಕ್ತಿದ್ವಿ ಅಷ್ಟೇ. ಸರಿ, ಒಂದು ಬ್ಯಾರ್ಲಿ ಇನ್ನೂರು ಲೀಟ್ರ್ ಬ್ಯಾರಿಗೆ ಸಗ ಹತ್ತು ಹತ್ತು ಕೆ ಜಿ ಸಗಣಿ, ಆಮೇಲೆ ಶೇಂಗಾ ಹಿಂಡಿ ಶೇಂಗಾ ಹಿಂಡಿ ಆಮೇಲೆ ಡಾಕ್ಟ್ರು ಇದು ಸೇರಿ ಮಿಕ್ಸ್ ಮಾಡಿ ಸರ್ ಒಂದೊಂದು ಲೀಟ್ರ್ ಹೋಯ್ತು ಸರ್ ಆಗುತ್ತೆ. ಬ್ಯಾರ್ಲಿ ಮಿಕ್ಸ್ ಮಾಡಿ ಒಂದೊಂದು ಲೀಟ್ರ್ ಒಂದು ಬಿಡೋಕ್ಕೆ ಒಂದೊಂದು ಲೀಟ್ರ್ ಹಾಕ್ತೀವಿ ಸರ್. ನಾನ್ನೂರು ಗಿಡ ಇತ್ತು ಅವತ್ತು, ನಾನ್ನೂರು ಗಿಡ ಸರ್. ಏಳು ವರ್ಷ ಆಯ್ತು ಇವಾಗ. ಚೆನ್ನಾಗಿತ್ತು ಸರ್, ರಿಸಲ್ಟ್ ಚೆನ್ನಾಗಿತ್ತು ಸರ್. ನಾನು ಅದಕ್ಕೆ ಬೇರೆ ಯಾವುದು ಯೂಸ್ ಮಾಡಿ ಡಾಕ್ಟರ್ ಆಯಿಲೇ ಒಂದು ಯೂಸ್ ಮಾಡಿದ್ದು. ನಾನು ಎರಡು ಮೂರು ಜನ ಹೇಳಿದೆ, ನಮಗೆ ಡಾಕ್ಟ್ರ್ ಅಡಿಕೆಗಳು ಇಂಪ್ರೂವ್ಮೆಂಟ್ ಆಗಿಬಿಟ್ಟಿತ್ತು. dr soil ಯೂಸ್ ಮಾಡಿ ಗಿಡ ಚೆನ್ನಾಗಿ ಬರುತ್ತೆ, ಅಡಿಕೆ ಚೆನ್ನಾಗಿ ಹಿಡಿಯುತ್ತೆ ಅಂತ ನಾವು ಇದೇ ಯೂಸ್ ಮಾಡಿದ್ದು. ಇದುವರೆಗೆ ಬೇರೆ ಯಾವುದು ಸರ್ಕಾರಿ ಗೊಬ್ಬರ ಮುಟ್ಟಿಸೇ ಇಲ್ಲ ಅಡಿಕೆ ಗಿಡಕ್ಕೆ. dr soil ಒಂದೇ ಗಿಡ. ಶುಂಠಿ ಒಂದು ಹತ್ತು ಕ್ವಿಂಟಲ್ ಆಗಿದ್ವಿ, ಒಂದು ಇನ್ನೂರೈವತ್ತು ರಬ್ಬರ್ ಐತಿ, ರಬ್ಬರ್ ಎರಡುನೂರೈವತ್ತು ಗಿಡ ಐತಿ, ಅದೊಂದು ಎರಡು ಮೂರು ಲಕ್ಷ ಸಿಗ್ತದೆ ಸರ್ ಅದು. ಈಗ ಸ್ವಲ್ಪ ರೇಟೇ ಸರ್ ಇವಾಗ. ದಿನ ಸ್ವಲ್ಪ ಆಕಳ ಹಾಲು ಕರ್ಕೊಂಡು ತೋಟಕ್ಕೆ ಬರ್ತೀನಿ. ತೋಟಕ್ಕೆ ಬಂದು ಅದು ಸ್ವಲ್ಪ ಸುತ್ತಾಡ್ಕೊಂಡು ಆಮೇಲೆ ಮಾಮೂಲಿ ಕೆಲಸ ಮಾಡ್ಕೊತೀವಿ ನಾವು. ಆಕಳು ಒಂದು ಆಕಳ ಸರ್ ಮನೆ ಕಡೆಗೆ ಮಾತ್ರ. ಸಾಕು ಸರ್.